ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುರುವೇಕೆರೆ ತಾಲೂಕಿನ ಚಂಡೂರು ಗ್ರಾಮದ ಸಿವಿ ಮಹಲಿಂಗಯ್ಯ ಅವರು ಸತತ ಮೂರನೇ ಬಾರಿಗೆ ತುಮುಲ್ ನಿರ್ದೇಶಕರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಆದಿದೇವತೆ ಉಡಿಸಲಮ್ಮ ದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದರು. ಆದಿದೇವತೆ ಉಡಿಸಲಮ್ಮ ದೇವಿ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ನಾನು ಮೂರನೇ ಬಾರಿ ಜಿಲ್ಲಾ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದು, ತುರುವೇಕೆರೆ ತಾಲೂಕಿನ ಹಾಲು ಸಹಕಾರ ಸಂಘಗಳ ಪ್ರತಿನಿಧಿಯನ್ನ ಆಯ್ಕೆ ಮಾಡುವಲ್ಲಿ ಸಂಘಗಳ ಸದಸ್ಯರು ಯಶಸ್ವಿಯಾಗಿದ್ದು, ನನ್ನ ಗೆಲುವಿಗೆ ಕಾರಣರಾದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳಿ, ಇಡೀ ರಾಜ್ಯದಲ್ಲಿಯೇ ತುಮಕೂರು ಹಾಲು ಒಕ್ಕೂಟ ಪ್ರಥಮ ಸ್ಥಾನವನ್ನು ಪಡೆದಿದ್ದು, ನಾನು ಅಧ್ಯಕ್ಷನಾಗಿದ್ದ ಅವಧಿಯಲ್ಲಿ ಹಾಲಿನ ದರವನ್ನ ಪರಿಷ್ಕರಣೆ ಮಾಡಿ ರೈತರಿಗೆ ಹೆಚ್ಚಿನ ಸಹಾಯಧನ ಸಿಗುವಂತೆ ಆಗಿದೆ. ನನ್ನನ್ನು ಚುನಾವಣೆಯಿಂದ ಸೋಲಿಸಲು ಬಹಳ ಪ್ರಯತ್ನ ಮಾಡಿದರೂ ಸಹ ಸಫಲರಾಗಲಿಲ್ಲ. ತುರುವೇಕೆರೆ ತಾಲೂಕಿಗೆ ಕ್ಷೀರ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಲು ನನಗೆ ಮತ್ತೆ ಅವಕಾಶ ನೀಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ವೇಳೆ ಸಿವಿ ಮಹಲಿಂಗಯ್ಯನವರ ಬೆಂಬಲಿಗರು ಶುಭಾಶಯಗಳನ್ನು ತಿಳಿಸಿ ಸಿಹಿ ಹಂಚಿ ಜೈಕಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು ಮತ್ತು ಉಡಿಸಲಮ್ಮ ದೇವಾಲಯದಿಂದ ತೆರೆದ ವಾಹನದ ಮೂಲಕ ನೂತನ ಜಿಲ್ಲಾ ನಿರ್ದೇಶಕರಾದ ಸಿವಿ ಮಹಲಿಂಗಯ್ಯ ಅವರನ್ನ ಸಾವಿರಾರು ಜನರೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಯಜಮಾನ್ ಮಹೇಶ್, ರುದ್ರೇಶ್, ಮುಖಂಡರುಗಳಾದ ರವಿ ಮಲ್ಲಘಟ್ಟ, ಕೆಜಿ ಗೋವಿಂದರಾಜು, ನರೇಂದ್ರ ತೋರಮಾವಿನಹಳ್ಳಿ, ಶಶಿಕುಮಾರ್ ರಾಯಸಂದ್ರ, ಆರ್ಪಿ ಕುಮಾರ್ ರಾಯಸಂದ್ರ ಸೇರಿದಂತೆ ಅನೇಕ ಬೆಂಬಲಿಗರು ಉಪಸ್ಥಿತರಿದ್ದರು.
ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಏನು ಆಡಳಿತ ಮಂಡಳಿ ಚುನಾವಣೆ 10-11-2024ರಂದು ಏನು ನಡೆದಿತ್ತು, ಕಾರಣಾಂತರದಿಂದ ಸ್ವಲ್ಪ ಏನು ಇವತ್ತು ಫಲಿತಾಂಶ ಕೊಡೋದಕ್ಕೆ ತಡ ಆಗಿತ್ತು. ಮೊನ್ನೆ ಹೈಕೋರ್ಟ್ ಆದೇಶದ ಮೇರೆಗೆ ಇವತ್ತು ಚುನಾವಣಾ ಫಲಿತಾಂಶ ಏನು ಪ್ರಕಟ ಆಗಿದೆ. ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಮೂರನೇ ಬಾರಿಗೆ ಇವತ್ತು ತುರುವೇಕೆರೆ ತಾಲೂಕಿನಿಂದ ಒಕ್ಕೂಟದ ನಿರ್ದೇಶಕನಾಗಿ ಚುನಾವಣೆಯಲ್ಲಿ ಇವತ್ತು ಏನು ನಾನು ಸ್ಪರ್ಧೆ ಮಾಡಿದ್ದೆ. ತುರುವೇಕೆರೆ ತಾಲೂಕಿನ ಮತದಾರರು ಅಂದರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಎಲ್ಲ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತೆ ನಿರ್ದೇಶಕರು ಅವರ ಪ್ರತಿನಿಧಿಗಳನ್ನ ಕಳಿಸ್ಕೊಟ್ಟು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಇವತ್ತು ನನ್ನ ಜಯಶೀಲನಾಗಿ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಸಂಘದ ಪ್ರತಿನಿಧಿಗಳಿಗೆ ನಾನು ಪ್ರಪ್ರಥಮವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಎಲ್ಲ ಒಂದ್ ಕಡೆ ತಮಗೆಲ್ಲ ಗೊತ್ತಿದೆ, ಬಹಳ ಹೋರಾಟದ ನಡುವೆ ಚುನಾವಣೆ ನಡೀತು. ಆದರೂ ಸಹ ಜಿಲ್ಲೆನಲ್ಲಿ ಇವತ್ತು ಕಳೆದ ಬಾರಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದೆ, 44 ಮತಗಳ ಅಂತರದಿಂದ. ಇನ್ನೂ ಹೆಚ್ಚಿಗೆ ಇವತ್ತು 51 ಮತಗಳ ಅಂತರದಿಂದ ಗೆಲುವನ್ನ ತಂದುಕೊಟ್ಟಂತ ತುರುವೇಕೆರೆ ತಾಲೂಕಿನ ಮತದಾರರ ಬಂಧುಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಏನು ಕಳೆದ ಬಾರಿ ನಮ್ಮೆಲ್ಲರ ಸಹಕಾರದಿಂದ ನಿರ್ದೇಶಕನಾಗಿ ಒಕ್ಕೂಟದ ಅಧ್ಯಕ್ಷನಾಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಇವತ್ತು ರೈತರಿಗೆ ಪ್ರಾಮಾಣಿಕವಾಗಿ ಇವತ್ತು ಅವರಿಗೆ ಸಿಗೋಂಥ ಸೌಲಭ್ಯಗಳನ್ನೆಲ್ಲ ಪ್ರಾಮಾಣಿಕವಾಗಿ ಏನು ಸಲ್ಲಿಸಿದ್ದು. ಬಹಳ ಮುಖ್ಯವಾಗಿ ನಮ್ಮ ಮುಖ್ಯ ಉದ್ದೇಶ ಇರೋಂಥದ್ದು ರೈತರು ಕರೆದಂಥ ಹಾಲಿಗೆ ಸ್ಪರ್ಧಾತ್ಮಕ ದರ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಅಧ್ಯಕ್ಷರಾದಂಥ ಅವಧಿನಲ್ಲಿ ಸುಮಾರು 7 ಬಾರಿ ಹಾಲಿನ ದರ ಪರಿಷ್ಕರಣೆ ಮಾಡಿ ಇವತ್ತು ರಾಜ್ಯದಲ್ಲೇ ಅತಿ ಹೆಚ್ಚಿನ ದರ ಕೊಡೋ ಒಕ್ಕೂಟವಾಗಿ ಮಾರ್ಪಾಟು ಮಾಡೋಂಥದ್ದು ಮಾಡಿದ್ವಿ. ಅದ್ರ ಜೊತೆಗೆ
ಹೀಗೆ ಒಬ್ಬರಿಗೊಬ್ಬರು ಮಾತಿನ ಚಕಮಕಿ ನಡೆಸುತ್ತಿರುವುದು ಬೇರೆಲ್ಲೂ ಅಲ್ಲ, ತಿಪಟೂರು ನಗರಸಭೆಯಲ್ಲಿ. ಇಂದು ನಗರಸಭೆ ಸಭೆಯಲ್ಲಿ ನೀರಿನ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಗಲಾಟೆಯೇ ನಡೆಯಿತು.
ಹೋಗ್ತಾ ಇದೆ. ಸರಿಯಾದ ರೀತಿ ನೀರು ಅಲ್ಲಲ್ಲ, ಈಗಲೂ ಬಿಡಿ ಅಂತ ಬಿಡಿಸ್ಬಿಡ್ತೇನೆ ರೇ. ನಾನ್ ನಿಲ್ಸಿದ್ದೀನಿ ರೀ, ನೀರನ್ನ ಬೇಡ, ನಾನೇ ರಿಪೋರ್ಟ್
ತಿಪಟೂರು ನಗರಸಭೆಯಲ್ಲಿ ಇಂದು ಶಾಸಕ ಕೆ ಷಡಕ್ಷರಿ ಅಧ್ಯಕ್ಷತೆಯಲ್ಲಿ ಮತ್ತು ನಗರಸಭೆ ಅಧ್ಯಕ್ಷರು ಕರೆದ ನೀರಿನ ವಿಚಾರದಲ್ಲಿ ಮಾರಾಮಾರಿ ತಲುಪುವ ಹಂತಕ್ಕೆ ಸಭೆ ನಡೆಯಿತು.
ಅಂದ್ರೆ ಓ ಇವನೇನೋ ಮಾಡ್ರಿ ಇಲ್ಲ, ಅದಕ್ಕೋಸ್ಕರ ಸುಮ್ಮನೆ ಮಾತಾಡ್ಬೇಡ ರೇ. ನಿಮ್ತವ್ರ ಅಧಿಕಾರಿಗಳೇ ಇರೋದು ಇವತ್ತು, ನಂತವಿದ್ದಾರಲ್ಲ, ಎಲ್ಲ ನಿಂತವಿದ್ದಾರಲ್ಲ. ನನಗೆ ಯಾಕೆ ಸುಮ್ಮನೆ ಹೇಳ್ತೀನಿ? ಅವತ್ತೇ ಕೆಲಸ ಮಾಡಿಸ್ಕೋಬೇಕಾಗಿತ್ತು. ಸುಮ್ಮನೆ ಏನೋ ಚರ್ಚೆ ಮಾಡ್ತೇವೆ ಅಂತ ಮಾಡ್ತಾ ಹೋಗ್ಬೇಡಿ ರೇ.
ಮಾಜಿ ಅಧ್ಯಕ್ಷ.
ಈಗ ನಿಮಗೆ ನೋಡ್ರಿ, ಒಂದ್ ನಿಮಿಷ.
12/12/2024ರಲ್ಲಿ ನಗರಸಭೆಗೆ ರಿಪೋರ್ಟ್ ಬಂದಿದೆ. ಇದು ಕುಡಿಯೋ ನೀರಿಗೆ ಯೋಗ್ಯ ಇಲ್ಲ ನೀರು. ಇದು UGD Eechanur ಕೆರೆ UGD ನೀರು, ಕೆರೆಗೆ UGD ನೀರು ಮಿಕ್ಸ್ ಆಗಿದೆ ಅಂತ ನಾವು ಕೇಳಿರುವಂಥದ್ದು. ಇದರಲ್ಲಿ ಯಾವ ಫೋಟೇಜಸ್ನ ನೀವು ಯಾವತ್ತು ಡಿಜಿಟಲ್ ಕ್ಯಾಮ್ರಾದಲ್ಲಿ ನೀರು ತಗೊಂಡು ಹೋಗ್ಬೇಕಾದ್ರೆ ಅದೇ ಕೆರೆಯದೇ ನೀರು ತಗೊಂಡೋಗಿದ್ದೀರಾ ಅಂತ ನಿಮ್ಮ ಹತ್ರ ಮಾಹಿತಿ ಕೊಡಿ ಅಂದ್ರೆ ಯಾವುದೇ ಥರ ಮಾಹಿತಿ ಅಧಿಕಾರಿಗಳ ಹತ್ರ ಇಲ್ಲ. ಇವರು ಉದ್ದೇಶಪೂರ್ವಕವಾಗಿ ತಿಪಟೂರು ತಾಲೂಕು ನಗರದ ಜನಕ್ಕೆ ಕುಡಿಯೋ ನೀರು ಕೊಡಬಾರ್ದು ಅನ್ನೋದು ಉದ್ದೇಶ ಬಿಟ್ಟರೆ ಅಧಿಕಾರಿಗಳದು ಬೇರೆ ಉದ್ದೇಶ ಬೇರೆ ಏನೂ ಇಲ್ಲ ಅಂತ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ಬರ್ತಾ ಇದೆ. ಇದಾದ್ಮೇಲೆ 2009ರಿಂದ 2023ರವರೆಗೂ ಈಚನೂರು ಕೆರೆಯಿಂದ ನಾವು ಕೊಟ್ಟಿರುವಂಥ ನೀರು ಇಲ್ಲಿವರೆಗೂ ಯಾರಿಗೋ ಆರೋಗ್ಯ ಕೆಟ್ಟಾಗಿರ್ಲಿ, ಯಾರಿಗೋ ಆರೋಗ್ಯ ಕೆಟ್ಟು ಈ ನೀರಲ್ಲಿ UGD ನೀರು ಮಿಕ್ಸ್ ಆಗಿದೆ ಅನ್ನೋ ಪ್ರಮೇಯ ಇಲ್ಲಿವರೆಗೂ ಬಂದಿಲ್ಲ. ನಾವು ಜೂನ್ ಜುಲೈಯಲ್ಲಿ ಕೆನಲ್ ನೀರು ಬರ್ಬೇಕಾದ್ರೆ ಈಚನೂರು ಕೆರೆಗೆ ಡಂಪಿಂಗ್ ಮಾಡಿರುವಂಥದ್ದು ನೀರು. ಜೂನ್ ಜುಲೈ ಆದಮೇಲೆ ಇಲ್ಲಿವರೆಗೂ ಭಾರಿ ಮಳೆ ಬಂದು ಮಳೆ ನೀರನ್ನ ಇಂದ ಎಕ್ಸಸ್ ವಾಟರ್ ಆಗಿ UGDನ ಪಂಪ್ ಮಾಡ್ಲಕ್ಕಾಗ್ದಲ್ಲೇ ಇದ್ದಾಗ ಈಚನೂರು ಕೆರೆಗೆ ನೀರು ತುಂಬಿದೆ, ಹಂಗಾಗಿ ಆ ನೀರು ಕಲುಷಿತ ಆಗಿದೆ ಅಂತ ಅಧಿಕಾರಿಗಳು ಸಭೆಯಲ್ಲಿ ಹೇಳ್ತಾ ಇದ್ದಾರೆ. ಈ ಮಳೆನೇ ಜಾಸ್ತಿ ಬರದಲ್ಲೇ ಇದ್ದಾಗ ನೀರೇನ್ ಕಲುಷಿತ ಆಗುತ್ತೆ? ಇವರು ಉದ್ದೇಶಪೂರ್ವಕವಾಗಿ ನಮ್ಮಲ್ಲಿ 6 MLD of ವಾಟರ್ನ ಹೊಡಿಲಿಕ್ಕೆ ನಮ್ಮಲ್ಲಿ ಕೆಪಾಸಿಟಿ ಇದೆ. ಈ ನೀರನ್ನ ಅಲ್ಲಿ ಪಂಪ್ ಮಾಡ್ದಲ್ಲೇ, ಪ್ಯೂರಿಫೈ ಮಾಡ್ದಲ್ಲೇ ಇರೋದನ್ನ ನಗರಸಭಾ ಅಧಿಕಾರಿಗಳು, ಆಡಳಿತ ವರ್ಗ ಇದಕ್ಕೆ ನೇರ ಹೊಣೆಗಾರ. ಯಾಕೆಂದ್ರೆ ನೀರನ್ನ ಕರೆಕ್ಟಾಗಿ ಪಂಪ್ ಮಾಡಿದ್ರೆ ಯಾವುದೇ ತರದ ಕಲುಷಿತ ನೀರು ಈಚನೂರು ಕೆರೆಗೆ ಹೋಗ್ತಿರ್ಲಿಲ್ಲ. ನಮ್ಮಲ್ಲಿ ಇದ್ರ ಹಿಂದೆ ಈಚನೂರು ಕೆರೆನ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ, ಈ ನೀರನ್ನ ಕೊಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ, ಇರೋ ಸ್ಟೋರೇಜ್ ವಾಟರ್ ಸಾಕಾಗ್ತಿಲ್ಲ ಅಂತ ಹೇಳಿದಾಗ ಕೋರ್ಟ್ಗೆ ರಿಟ್ ಹೋಗ್ತಾರೆ. ಅವತ್ತಿನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಒಟ್ಟುಗೂಡಿ ನಮ್ಮ ಸಮಸ್ಯೆನ ನೀವು ಆಲೈಸ್ತಲೇ ಇದ್ರೆ ಮುಂದಿನ ದಿನಗಳಲ್ಲಿ ಕಠಿಣವಾದ ಹೋರಾಟವನ್ನ ಇಲ್ಲಿಂದ ಸರ್ಕಾರದವರೆಗೂ ಮುಟ್ಟೋವರೆಗೂ ನಾವು ಬಿಡಲ್ಲ, ಅದನ್ನ ಮಾಡೇ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ತಿಪಟೂರಿನಲ್ಲಿ ಈಗಾಗಲೇ ಕುಡಿಯುವ ನೀರಿಗೆ ಹಾಹಾಕಾರ ಶುರುವಾಗಿದ್ದು, ಎಲ್ಲಾ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾದ ಬೆನ್ನಲ್ಲೇ ಇಂದು ಶಾಸಕರು ಮತ್ತು ನಗರಸಭೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇಂದು ತಿಪಟೂರು ನಗರಸಭೆಯಲ್ಲಿ ಎಲ್ಲ ಕೌನ್ಸಿಲರ್ಗಳ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ನೀರಿನ ವಿಚಾರ ತೆಗೆದ ಕೂಡಲೇ ಎಲ್ಲಾ ಸದಸ್ಯರು, ಶಾಸಕರು ಮತ್ತು ಕೌನ್ಸಿಲರ್ಗಳ ನಡುವೆ ಘರ್ಷಣೆ ಶುರುವಾಗಿ ಮಾತಿನ ಚಕಮಕಿ ನಡೆಯಿತು.
ಯಾವ ಮೀಟಿಂಗ್ ನಲ್ಲಿ ಯಾವ ಅಜೆಂಡಾನು ಪಾಸ್ ಆಗಿಲ್ಲ, ಯಾವ ಅಜೆಂಡಾನೂ ಇಲ್ಲ ಇಲ್ಲಿ.
ಈಗ ನೀರಿನ ವ್ಯವಸ್ಥೆ ಪರ್ಯಾಯ ವ್ಯವಸ್ಥೆ, ಇದು ಪರ್ಯಾಯ ವ್ಯವಸ್ಥೆ ಏನ್ ಕೊಡ್ತಾರೆ ಅಂತ ನಮ್ಗೆ ಹೇಳಿದ್ರ? ಮೀಟಿಂಗ್ ಅಲ್ಲಿ ಹೇಳಿದ್ರ? ಪರ್ಯಾಯ ವ್ಯವಸ್ಥೆ ಅಂದ್ರೆ ಏನು? ಪರ್ಯಾಯ ವ್ಯವಸ್ಥೆ ಏನು? ಪರ್ಯಾಯ ವ್ಯವಸ್ಥೆ ಏನು?
ಯಾವ್ದೇ ಒಳ್ಳೆ ಕೆಲಸ ಮಾಡಕ್ ಬಿಟ್ಟಿಲ್ಲ ನಾವು, ಯಾಕೆ ಬಿಟ್ಟಿಲ್ಲ? ನಾವೇ ಕೊಡಲ್ಲ ಅಂದಿದೀವ, ನಾವ್ ಮಾಡಲ್ಲ ಅಂತಿದೀವ. ಬರ್ರಿ, ಅದೇ ಬಂದು ನಗರಸಭೆ ಕಡೆ ಅಲ್ಲೇ ಪ್ರೊಟೆಸ್ಟ್ ಮಾಡೋಣ ಬರ್ರಿ, ಪ್ರೊಟೆಸ್ಟ್ ಮಾಡೋಣ ಬರ್ರಿ. ಮೀಟಿಂಗ್ ಎಲ್ಲ ವ್ಯವಸ್ಥೆ ಇದು.
ಪರ್ಯಾಯ ವ್ಯವಸ್ಥೆ ಅಂದ್ರೆ ಏನು? ಏನು ಹೇಳಲ್ಲ ಪರ್ಯಾಯ ವ್ಯವಸ್ಥೆ?
ಅಲ್ಲ, ಎಲ್ಲ ಪಬ್ಲಿಕ್ ಕೇಳ್ತಾರೆ ಇದೇ ಪ್ರಶ್ನೆ. ನೀರು ಕೊಟ್ಟಿಲ್ಲ, ದುಡ್ಡು ಯಾಕೆ ಇಸ್ಕೊಂಡಿದ್ದಾರೆ ನಗರಸಭೆಯವರು?
ಒಂದ್ ನಿಮಿಷ, ಒಂದ್ ನಿಮಿಷ. ಯಾವಲ್ಲಿಂದ ನೀರು ಕೊಟ್ಟಿಲ್ಲಮ್ಮ? ಯಾವಲ್ಲಿಂದ ನೀರು ಕೊಟ್ಟಿಲ್ಲ? ಆ? 10 ವರ್ಷದ ಬಾಕಿ ಇದ್ದಾಗ ಹೆಂಗೆ ಇದ್ ಮಾಡ್ತೀರಿ?
ಬಾಕಿ ಪ್ರಶ್ನೆ ಏನೋ ಡೈವರ್ಟ್ ಮಾಡಬೇಡಿ ದಯವಿಟ್ಟು. ಅಧ್ಯಕ್ಷ ಶಾಸಕರಿಗೆ ಈಗ ಈಗಲೇ ಸಮಸ್ಯೆ ಶುರುವಾಗಿರೋದು, ಮುಂಚೆ ಆಗಿಲ್ಲ
ಅಲ್ಲಲ್ಲ, ಈಗಲೂ ಬಿಡಿ ಅಂತ ಬಿಡಿಸ್ಬಿಡ್ತೀನಿ.
ಅಣ್ಣ. ಬಿಡೋ ಪ್ರಶ್ನೆ
ರೇ, ನಾನ್ ನಿಲ್ಸಿದ್ದೀನಿ ರೀ ನೀರನ್ನ, ಬೇಡ, ನಾನೇ ರಿಪೋರ್ಟ್ ತರಿಸ್ದೆ.
ಈಗ ನೀವು ಹೇಳ್ತಿರೋದು ಹೆಂಗ್ ಆಗ್ತೈತೆ ಅಂದ್ರೆ ನಮ್ಗೆ ನಾವೇನೋ ತೊಂದರೆ ಮಾಡ್ತಿದೀವಿ ಅಂತ
ಇಲ್ಲ, ನೀವೆಲ್ಲ ಕೇಳ್ತಿರೋದು ಹೆಂಗಾಗ್ತೈತೆ ಅಂದ್ರೆ, ಓ ಇವನೇನೋ ಮಾಡ್ರಿ ಇಲ್ಲ, ಅದಕ್ಕೋಸ್ಕರ ಸುಮ್ನೆ ಅವೆಲ್ಲ ಮಾತಾಡ್ಬೇಡ ರೇ.
ಅಣ್ಣ, ನೀವ್ ಮಾಡಿದಿರ ಅಂತ ಹೇಳ್ತಿಲ್ಲ ಅಣ್ಣ. ಕೆನಾಲಲ್ಲಿ ನೀರು ಬಂತು ಏನಿ
ನಿಮ್
ಸದಸ್ಯರು ಮತ್ತು ಅಧ್ಯಕ್ಷರ ನಡುವೆ ವಾಗ್ವಾದ ತಾರಕಕ್ಕೇರಿತು. ಈ ವೇಳೆ ನಗರಸಭೆ ಸಭೆಯನ್ನ ಸದ್ಯಕ್ಕೆ ಮೊಟಕುಗೊಳಿಸಲಾಯಿತು. ಇದರ ಪ್ರಯುಕ್ತ ಬಿಜೆಪಿ ಎಲ್ಲಾ ಕೌನ್ಸಿಲರ್ಗಳು ನಗರಸಭೆ ಮುಂದೆ ಕುಡಿಯುವ ನೀರಿನ ವ್ಯವಸ್ಥೆ ತಿಪಟೂರಿಗೆ ಆಗಲೇಬೇಕು ಎಂದು ಧರಣಿ ನಡೆಸುತ್ತಿದ್ದಾರೆ.
ನೀರು ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ, ನೀರು ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ನೀರು ಕೊಡದ ಅಧಿಕಾರಿಗಳಿಗೆ ಧಿಕ್ಕಾರ,
ನಗರಸಭೆಗೆ ಧಿಕ್ಕಾರ, ಧಿಕ್ಕಾರ,
ನಗರಕ್ಕೆ ಕೊಳಚೆ ನೀರು ಕುಡಿಸುತ್ತಿರುವ ನಗರಸಭೆ ಅಧಿಕಾರಿಗಳಿಗೆ.
ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಸಂಬಂಧ ಎಲ್ಲ ಆರೋಪಿಗಳು ಇದೀಗ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. 6 ತಿಂಗಳ ಬಳಿಕ ಇದೇ ಮೊದಲ ಬಾರಿಗೆ ದರ್ಶನ್ ಪವಿತ್ರ ಗೌಡ ಮುಖಾಮುಖಿಯಾಗಿದ್ದಾರೆ.
ಅದರಲ್ಲೂ ಪವಿತ್ರ ಹಾಗೂ ನಟ ದರ್ಶನ್ ಕೋರ್ಟ್ಗೆ ಹಾಜರಾಗಿದ್ದು 6 ತಿಂಗಳ ಬಳಿಕ ಇದೇ ಮೊದಲ ಬಾರಿಗೆ ಮುಖಾಮುಖಿಯಾಗಿದ್ದಾರೆ. ಪ್ರತಿ ತಿಂಗಳು ಎಲ್ಲ ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕು ಎಂದು ಜಾಮೀನು ನೀಡುವ ಸಮಯದಲ್ಲಿ ನ್ಯಾಯಾಲಯ ಷರತ್ತು ವಿಧಿಸಿತ್ತು. ಅದರಂತೆ ಇಂದು ಎಲ್ಲ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ತಮ್ಮ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಎಂದು ಎಡಿಜಿಪಿ ಚಂದ್ರಶೇಖರ್ ದಾಖಲಿಸಿರುವ ಕ್ರಿಮಿನಲ್ ಪ್ರಕರಣದಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ವಿರುದ್ಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳಬಾರದು ಎಂದು ಹೈಕೋರ್ಟ್ ಗುರುವಾರ ಆದೇಶ ನೀಡಿದೆ. ತನ್ನ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ರದ್ದು ಕೋರಿ ಎಚ್ಡಿ ಕುಮಾರಸ್ವಾಮಿ ಹಾಗೂ ಸುರೇಶ್ ಬಾಬು ಸಲ್ಲಿಸಿರುವ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ನ್ಯಾಯಪೀಠ ಈ ಸೂಚನೆ ನೀಡಿ ವಿಚಾರಣೆಯನ್ನ ಮುಂದೂಡಿತ್ತು. ಅಲ್ಲದೆ ಮುಂದಿನ ವಿಚಾರಣೆವರೆಗೂ ಎಚ್ಡಿ ಕುಮಾರಸ್ವಾಮಿಗೆ ನೀಡಿದ ಮಧ್ಯಂತರ ಆದೇಶವನ್ನ ವಿಸ್ತರಿಸಿದೆ. ಜೊತೆಗೆ ಈ ಎಫ್ಐಆರ್ ಆಧರಿಸಿ ಹಳೆಯ ನಿರೀಕ್ಷಣಾ ಜಾಮೀನು ರದ್ದುಗೊಳಿಸುವಂತಿಲ್ಲ ಎಂದು ಆದೇಶಿಸಿತ್ತು. ಕರ್ನಾಟಕದಲ್ಲಿ ಚಳಿ ಪ್ರಮಾಣ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದರೆ ಸಂಕ್ರಾಂತಿಯಿಂದ 2 ದಿನ ದಕ್ಷಿಣ ಒಳನಾಡಿನಲ್ಲಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸಂಕ್ರಾಂತಿಯಿಂದ 2 ದಿನ ದಕ್ಷಿಣ ಒಳನಾಡಿನಲ್ಲಿ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಮಂಡ್ಯ, ಮೈಸೂರು, ಕೊಡಗು, ರಾಮನಗರ, ಶಿವಮೊಗ್ಗ, ತುಮಕೂರು ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ. ಉತ್ತರ ಒಳನಾಡಿನಲ್ಲಿ ಮಳೆ ಬರುವ ಸಾಧ್ಯತೆ ಇಲ್ಲ. ಬೀದರ್ನಲ್ಲಿ 10 ಡಿಗ್ರಿ ಸೆಲ್ಸಿಯಸ್ ಅತ್ಯಂತ ಕನಿಷ್ಠ ಉಷ್ಣಾಂಶ ದಾಖಲಾಗಿದೆ. ನಿಲ್ಲಿಸಿದ್ದ ಎತ್ತಿನಗಾಡಿಗೆ ಬೈಕ್ ಡಿಕ್ಕಿ ಹೊಡೆದು ತಾಯಿ ಮತ್ತು ಮಗ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಕೋಡ ಗ್ರಾಮದ ಬಳಿ ಗುರುವಾರ ರಾತ್ರಿ ನಡೆದಿದೆ. ಮೃತರನ್ನು ಕುಸುಮಾ ಮತ್ತು ಕುಮಾರ್ ಎಂದು ಗುರುತಿಸಲಾಗಿದೆ. ಮೃತರು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕೆರೂಡಿ ಗ್ರಾಮದ ನಿವಾಸಿಗಳು. ಹಂಸಬಾವಿಯ ತಮ್ಮ ಸಂಬಂಧಿಕರ ಮನೆಗೆ ಹೊರಟಿದ್ದ ವೇಳೆ ದುರ್ಘಟನೆ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸ್ಥಳಕ್ಕೆ ಹಂಸಬಾವಿ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಂಸಬಾವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರಿನಲ್ಲಿ ಹೋಗುತ್ತಿದ್ದ ಉದ್ಯಮಿ ಮೇಲೆ ದುಷ್ಕರ್ಮಿಗಳು ಗುಂಡಿನ ದಾಳಿ ಮಾಡಿರುವ ಘಟನೆ ಬೆಳಗಾವಿಯ ಗಣೇಶಪುರದ ಹಿಂದೂ ನಗರದ ರಸ್ತೆಯಲ್ಲಿ ಗುರುವಾರ ತಡರಾತ್ರಿ ನಡೆದಿದೆ.
ರಾಯಲ್ ಎಸ್ಟೇಟ್ ಉದ್ಯಮಿ ಶಾಹುನಾ ನಗರದ ನಿವಾಸಿ 30 ವರ್ಷದ ಪ್ರಫುಲ್ ಬಾಲಕೃಷ್ಣ ಪಾಟೀಲ್ ಎಂಬುವರ ಮೇಲೆ ದುಷ್ಕರ್ಮಿಗಳು ದಾಳಿ ನಡೆಸಿದ್ದಾರೆ. ಕಾರಿನ ಗ್ಲಾಸ್ಗೆ ಗುಂಡು ತಾಗಿದ್ದು ಅದೃಷ್ಟವಶಾತ್ ಪ್ರಫುಲ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಾರಿನ ಗಾಜು ಪ್ರಫುಲ್ ಅವರ ತಲೆ, ಮುಖಕ್ಕೆ ಸಿಡಿದು ಗಾಯವಾಗಿದೆ. ತಕ್ಷಣ ಅವರನ್ನ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ಘಟನಾ ಸ್ಥಳಕ್ಕೆ ಬೆಳಗಾವಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. 2 ಸುತ್ತು ಗುಂಡಿನ ದಾಳಿ ನಡೆಸಿ ಆರೋಪಿಗಳು ಪರಾರಿಯಾಗಿದ್ದಾರೆ. ಕನ್ನಡ ಸೇರಿದಂತೆ ದೇಶದ ವಿವಿಧ ಭಾಷೆಗಳಲ್ಲಿ 16,000ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ ಸುಪ್ರಸಿದ್ಧ ಹಿರಿಯ ಹಿನ್ನೆಲೆ ಗಾಯಕ ಪಿ ಜಯಚಂದ್ರನ್ ಗುರುವಾರ ಸಂಜೆ ಖಾಸಗಿ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಭಾವಗಾಯಕರೆಂದೇ ಖ್ಯಾತಿ ಪಡೆದಿದ್ದ ಇವರು ಪ್ರೀತಿ ಭಕ್ತಿಯ ಭಾವನೆಗಳನ್ನ ತುಂಬಿ ಅತ್ಯಂತ ಸೊಗಸಾಗಿ ಹಾಡುತ್ತಿದ್ದರು. ಗುರುವಾರ ತಮ್ಮ ನಿವಾಸದಲ್ಲಿ ಕುಸಿದು ಬಿದ್ದ ಜಯಚಂದ್ರನ್ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕಳೆದ ಕೆಲವು ದಿನಗಳಿಂದ ಅಸ್ವಸ್ಥರಾಗಿದ್ದರು ಎಂದು ಕುಟುಂಬದ ಮೂಲಗಳಿಂದ ತಿಳಿದು ಬಂದಿದೆ. ಸಂಜೆ ಸುಮಾರು 7:55ಕ್ಕೆ ನಿಧನ ಹೊಂದಿದರು ಎಂದು ಆಸ್ಪತ್ರೆ ಮೂಲಗಳು ಮಾಹಿತಿ ನೀಡಿವೆ. ಮೃತರು ಪತ್ನಿ ಲಲಿತಾ, ಮಗಳು ಲಕ್ಷ್ಮಿ ಮತ್ತು ಮಗ ಗಾಯಕ ದೀನಾನಾಥನ್ ಅವರನ್ನ ಅಗಲಿದ್ದಾರೆ. ಪತಿ ಪತ್ನಿ ಮತ್ತು ಮೂವರು ಮಕ್ಕಳನ್ನ ಭೀಕರವಾಗಿ ಹತ್ಯೆಗೈದ ಭಯಾನಕ ಘಟನೆ ಉತ್ತರ ಪ್ರದೇಶದ ಮೀರತ್ನ ಲಿಸಾಡಿ ಗೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ದಂಪತಿಯ ಶವಗಳು ನೆಲದ ಮೇಲೆ ಬಿದ್ದಿದ್ದು, ಮೂವರು ಬಾಲಕಿಯರ ಶವಗಳನ್ನ ಬೆಡ್ ಬಾಕ್ಸ್ನಲ್ಲಿ ತುರುಕಲಾಗಿತ್ತು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಮೊಹಿನ್ ಸಹೋದರ ಎಷ್ಟೇ ಕರೆ ಮಾಡಿದರೂ ಅವರು ರಿಸೀವ್ ಮಾಡುತ್ತಿರಲಿಲ್ಲ. ಮನೆ ಬಳಿ ಬಂದಾಗ ಮನೆಗೆ ಬೀಗ ಹಾಕಿತ್ತು. ಚಾವಣಿ ಮೂಲಕ ಮನೆಯೊಳಗೆ ಪ್ರವೇಶಿಸಿದ ಪೊಲೀಸರು ಮೊಯಿನ್ ಅವರ ಪತ್ನಿ ಆಸ್ಮಾ ಮತ್ತು ಅವರ ಮೂವರು ಪುತ್ರಿಯರಾದ 8 ವರ್ಷದ ಆಫ್ಗಾ, 4 ವರ್ಷದ ಅಜೀಜಾ ಮತ್ತು 1 ವರ್ಷದ ಆದಿಬಾ ಅವರ ಶವಗಳು ಕಂಡುಬಂದಿದ್ದವು. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.